ಹಾಯ್ ಗೈಸ್, ಎಂಚೊಲ್ಲರ್ ಮಾತ ಸೊ ಹೇಗಿದ್ದೀರಾ? ಕಟ್ ಮಾಡ್ಲೆ.
Hi guys, welcome to Jai VN Vlogs. So ಈ ಒಂದು ವಿಡಿಯೋನ ತಪ್ಪದೆ ನೋಡಿ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಫೇಮಸ್ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂತಹ Kumaradhara river valley home ಸ್ಟೇನ introduce ಮಾಡ್ತಾ ಇದೀವಿ. ಸೊ ಈ ಒಂದು ಹೋಮ್ ಸ್ಟೇಗೆ ನೀವು ಬರಬೇಕು ಅಂದ್ರೆ ಸುಬ್ರಹ್ಮಣ್ಯಕ್ಕೆ ಬರಲೇಬೇಕು. ಸುಬ್ರಹ್ಮಣ್ಯದಲ್ಲಿ ನಿಮ್ಗೆ ಒಂದು ಹೋಮ್ ಫೀಲ್ ಬೇಕು, ನಾನು ಮನೆ ತರನೇ ಬಂದು ನಿಲ್ಬೇಕು, ಆ ತರದೊಂದು ಫೀಲ್ ಬೇಕು ಅಂದ್ರೆ ಖಂಡಿತ ನೀವೊಂದು ಈ ಒಂದು ಹೋಮ್ ಸ್ಟೇಗೆ ಬರ್ಬೋದು. ಸೊ ನಾನು ಈಗಷ್ಟೇ ಎಂಟ್ರಿ ಆಗಿದ್ದೀನಿ. ಸೊ ಇನ್ನು ಏನೇನೆಲ್ಲ ಮಾಡ್ತೀವಿ, ಇವತ್ತು ನೈಟ್ ಏನ್ ಮಾಡ್ತೀವಿ, ಹಾಗೆ ನಾಳೆ ನಾವು ಯಾರನ್ನ ಮೀಟ್ ಆಗ್ತೀವಿ, ಯಾರನ್ನೆಲ್ಲ ಮಾತಾಡಿಸ್ತೀವಿ ಎಲ್ಲನೂ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ತುಂಬಾ ದಿನದ ನೆಕ್ಸ್ಟ್ ನನಗೆ ಈ ಒಂದು ಟೂ ವೀಲರ್ ಸಿಕ್ಕಿದೆ. ಸೊ ನಾನು ಸ್ವಲ್ಪ ಓಡಿಸ್ಕೊಂಡು ಬರ್ತೀನಿ, ಬನ್ನಿ. ಸೊ ಈ ಒಂದು ಬ್ಲಾಗ್ ನಮ್ದು ಕನ್ನಡದಲ್ಲಿರತ್ತೆ ಆಯ್ತಾ. ಸೊ ಟ್ರೆಕ್ಕಿಂಗ್ ಬಂದವರೆಲ್ಲ ಹೊರಡ್ತಾ ಇದ್ದಾರೆ. ಸೊ ನಾವು ಇವತ್ತು ಫೈರ್ ಕ್ಯಾಂಪ್ ಮಾಡ್ಬೇಕು, ಆಮೇಲೆ ಡಿನ್ನರ್ ಏನೇನೆಲ್ಲ ಮಾಡ್ತೀವಿ ಎಲ್ಲ ತೋರಿಸ್ತೀನಿ. So let's watch. So ಇವರೆಲ್ಲ ಕುಮಾರ ಪರ್ವತ ಟ್ರೆಕ್ಕಿಂಗ್ ಮುಗಿಸಿ ಹೊರಡ್ತಿರೋರು. ಗೈಸ್ ಏನ್ ಗೊತ್ತಾ, ಸೊ ಇವತ್ತು ನಮ್ಮ ಬ್ಲಾಗ್ ಅಲ್ಲಿ ಆಕ್ಚುಲಿ ಒಂದು ಸ್ಪೆಷಲ್ ಪರ್ಸನ್ ಇದ್ದಾರೆ. ಸೊ ಯಾರಂತ ನಿಮ್ಗೆ ಮೀಟ್ ಮಾಡ್ಬೇಕಾ? ಎಸ್, ಖಂಡಿತ ಮೀಟ್ ಮಾಡಿಸ್ತೀನಿ, ಬನ್ನಿ. ಯಾರ್ ನೀವು ಅಂತ ಹೇಳಿ ಅಲ್ಲ. Who are you man? ಯಾರ್ ನೀವು? ಅರೆ ಯಾರ್?
ಹಾಯ್ ಗೈಸ್, ಹೇಗಿದ್ದೀರಾ? ಏನಂತ ಹೇಳಿದ್ರೆ ಇವತ್ತು ನಮ್ದೊಂದು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಇವರು ಇಷ್ಟವರೆಗೆ ಬರ್ತಾ ಇರ್ಲಿಲ್ಲ. ಸೊ ಬ್ಯಾಕ್ ಬೋನ್ ಆಗಿದ್ರು ನಮ್ಮ JVN ಬ್ಲಾಗ್ಸ್ಗೆ. ಸೊ ಇವತ್ತು ಅವರು ಬಂದಿದ್ದಾರೆ. ಸೊ ಅವರನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತೇವೆ ಇವತ್ತು.
ಹಾಗೆ ಎಲ್ಲ ನಾವು
ಅವರೇ ಈಗ ಕ್ಯಾಮರಾ ಇಟ್ಕೊಂಡಿದ್ದಾರೆ, ಹಾಗಾಗಿ ಅವರನ್ನು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗಲ್ಲ.
ಈಗ ನಾನು ತೋರಿಸ್ತೇನೆ ಅವ್ರನ್ನ.
ತೋರಿಸ್.
ಇತ್ತೆ ಗೈಸ್ ಏನ್ ಗೊತ್ತಾ, ಹಾ ಗೈಸ್ ಏನ್ ಗೊತ್ತಾ, ನಮ್ಮ ಸ್ಪೆಷಲ್ ಗೆಸ್ಟ್ ಈ ಒಂದು ವ್ಲಾಗಿನ ಅಲ್ಲಿ ಹೋಗ್ತಾ ಇದಾರೆ. ಅವ್ರು ವಿಡಿಯೋಗೆ ಬರುದೇ ಇಲ್ಲ, VIP. Hey mister Weapon, look here. ಅವರು ಜಿಮ್ಮಿಗೆ ಮಿಸ್ ಆಗ್ತದೆ ಅಂತ ಫುಲ್ ಟೆನ್ಷನ್. ಹಾಗೆ ನಾಳೆ ಬೆಳಿಗ್ಗೆ ಅವರಿಗೆ ಜಿಮ್ ಉಂಟಂತೆ, ಹಾಗೆ ಫುಲ್ ಟೆನ್ಷನ್ ಅವರಿಗೆ. ಇವತ್ತು ನಮ್ಮ ಈ ಒಂದು ವಿಡಿಯೋದಲ್ಲಿ ನಮ್ಮ ಜೊತೆ ಒಂದು ಸ್ಪೆಷಲ್ ಪರ್ಸನ್, ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಸೊ ಯಾರಂದ್ರೆ ಅವರು ಕರ್ನಾಟಕ ಹೈಕ್ಸ್ ಇಂದ ಬಂದಿರುವವರು. ಸೊ ಅವರು ಕೂಡ ಈ ಒಂದು ಹೋಮ್ ಸ್ಟೇ ನಲ್ಲಿ ಸ್ಟೇ ಆಗಿದ್ದಾರೆ. ಸೊ ಅವ್ರ ಹತ್ರನೇ ಕೇಳೋಣ ಅವ್ರ ಹೆಸರೇನು ಮತ್ತೆ ಎಷ್ಟ್ ಸಲ ಬಂದಿದ್ದಾರೆ ಏನಂತ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಋತ್ವಿಕ್ ಅಂತ.
ಫಸ್ಟ್ ಆಫ್ ಆಲ್ ನಮ್ಮ ಚಾನೆಲ್ಗೆ ಬಂದಿರೋದಕ್ಕೆ ತುಂಬಾನೇ thank you ನಿಮಗೆ.
Thank you sir.
So ನೀವ್ ಹೇಳಿ ಈ ಒಂದು ಹೋಮ್ ಸ್ಟೇ ಬಗ್ಗೆ ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್, ಎಷ್ಟು ಸಲ ಬಂದಿದ್ದೀರಾ ನೀವು?
ಸೊ ನಂದು ಬಂದಿದ್ದು ಫಿಫ್ತ್ ಟೈಮ್ ಕುಮಾರ ಪರ್ವತಕ್ಕೆ ಬರ್ತಿರೋದು. ಸೊ ಕುಮಾರ ಪರ್ವತ ಅಂತ ಬಂದ್ರೆ ಇದೇ ಹೋಮ್ ಸ್ಟೇಲಿ ನಾವಿರೋದು. Karnataka Hikes is been coming from past 1.5 year ಈ ಹೋಮ್ ಸ್ಟೇಗೆ.
ಓಕೆ,
ಸೊ ಬಂದಾಗೆಲ್ಲ we feel like home. ನಮ್ಮ ಮನೆ ಬಿಟ್ಟು ಇಲ್ಲಿ ಬಂದಾಗ ಬೇರೆ ಕಡೆ ಬಂದಿದೀವಿ ಅಂತ ಅನ್ಸಲ್ಲ, ಮನೆ ಅಂತಾನೆ ಅನ್ಸುತ್ತೆ ನಮ್ಗೆ.
ಸೊ ನಿಮ್ಗೆ ಯಾವ ತರ ಫೆಸಿಲಿಟೀಸ್ ಇಲ್ಲಿ ಉಂಟು? ನಿಮ್ಗೆ ಹೇಗೆ, ನೀವು ಎಷ್ಟು ಜನರನ್ನು ಕರ್ಕೊಂಡು ಬರ್ತಾ ಇದ್ದೀರಾ? ಒಂದು ಗ್ರೂಪ್ ಅಲ್ಲಿ ಎಷ್ಟು ಜನ ಇರ್ತೀರಾ ನೀವು?
ಸೊ ಬೇಸಿಕ್ಲಿ ನಾವು 20 ಮೆಂಬರ್ಸ್ ಇಂದ 50-60 ವರೆಗೂ ಹೋಗುತ್ತೆ ಒಂದೊಂದ್ಸಲಿ.
ಓ, ಓಕೆ
ಸೊ ಇಲ್ಲಿ ನಾವು ಬಂದಾಗೆಲ್ಲ ಯೂಶಲಿ ಅರ್ಲಿ ಮಾರ್ನಿಂಗೇ ಬರೋದು, 4 o'clock, 4:30 we come here.
okay
Early morning ಆಗಿರುತ್ತೆ. ಬಂದಿದ ತಕ್ಷಣ ಅವ್ರು ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಟ್ಟು, ನಮಗೆ ರೂಮ್ಸ್ ತೋರಿಸಿ, ರೂಮ್ಸ್ ಅಲ್ಲಿ ಫ್ರೆಶ್ ಅಪ್ ಆಗ ಇಂದ ಹಿಡಿದು ಎಲ್ಲ everything is done, taken care of properly.
Okay. So trekking ಅಲ್ಲಿ ಒಂದು ಗ್ರೂಪ್ ಅಲ್ಲಿ ಬಂದ್ರು ಕೂಡ, ಎಷ್ಟೇ ಜನ ಬಂದ್ರು ಕೂಡ, ಸೊ ನಿಮ್ಗೆ ಅಡ್ಜಸ್ಟ್ ಮಾಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಂದ ಹಿಡಿದು ನಿಮ್ಗೆ ವಾಶ್ರೂಮ್ಸ್ ಇಂದ ಹಿಡಿದು, ಸೊ ಎಲ್ಲ ಫೆಸಿಲಿಟೀಸ್ ಇಲ್ಲಿ ಇದೆ ಅಂತೀರಾ?
ಎಸ್, 100% ಇದೆ.
ಸೊ ನಿಮ್ಗೆ ತುಂಬಾ ಸ್ಯಾಟಿಸ್ಫೈಡ್ ಇದೆ ಹಾಗಿದ್ರೆ?
ಹಾ, ಖಂಡಿತ. ಸ್ಯಾಟಿಸ್ಫ್ಯಾಕ್ಷನ್ ಅಂತೂ it is there.
Okay, so finally ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಈ ಒಂದು ಹೋಮ್ ಸ್ಟೇ ಬಗ್ಗೆ?
ನಂದು ಅಂದ್ರೆ ಇವಾಗ ಬರೀ ಟ್ರೆಕ್ಕಿಂಗ್ ಪರ್ಪಸ್ಗೆ ಅಲ್ಲ, ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತಾರೆ ಎಷ್ಟೊಂದು ಜನ. They can come and try, why not? Let them have a different experience rather than normal room. Why not?
Okay, ಅಂದ್ರೆ ಲಕ್ಸುರಿ. ಸೊ ಈ ಒಂದು ಹೋಮ್ ಸ್ಟೇಗೆ ಬಗ್ಗೆ ನಿಮ್ಗೆ ಯಾರು ಹೇಳಿದ್ರು? ಹೇಗೆ ನಿಮಗೆ ಗೊತ್ತಾಯ್ತು?
ಓಕೆ, ಸೊ ನಾನು ಟ್ರೆಕ್ ಲೀಡರ್ ಜಾಯ್ನ್ ಆಗಿ ಇವಾಗ ಒನ್ ಇಯರ್ ಆಗ್ತಾ ಇದೆ. ಸೊ ಕರ್ನಾಟಕ ಹೈಕ್ಸ್ ಬಂದು ಇವಾಗ ಎಕ್ಸ್ಪ್ಲೋರೇಷನ್ ಜಾಸ್ತಿ ಮಾಡ್ತಾರೆ.
ಹೌದೌದು
ಸೊ ಅವ್ರು ಜಾಸ್ತಿ ಮಾಡಿದಾಗ ಹುಡ್ಕೊಂಡು ಹೋದಾಗ they came across this home stay. So ಆಗ they got know
ಹಾಗಿದ್ರೆ ನೀವು ಹೇಳ್ತಾ ಇರೋದು ಇದೊಂದು ಬಜೆಟ್ ಫ್ರೆಂಡ್ಲಿ ಆಗಿನೂ ಹಾಗೆ ವಿತ್ ಫೆಸಿಲಿಟೀಸ್ ಕೂಡ ಇರುವಂತಹ ಒಂದು ಫ್ರೆಂಡ್ಲಿ ಹೋಮ್ ಸ್ಟೇ ಆಗಿದೆ ಅಂತ ಹೇಳಿದೆ.
ಹೋಮ್ ಸ್ಟೇ ಅಲ್ಲ, home itself.
Home, ಇದನ್ನ ಹೋಮ್ ಅಂತಾನೆ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಸೊ ಇವ್ರು ಇದನ್ನ ಮನೆ ಬಿಟ್ಟು ಬಂದಾಗ ಹೋಮ್ ಮನೆ ತರನೇ ಫೀಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ಯಾಕ್ ತಡ, ನೀವು ಬರ್ಬೋದಲ್ವಾ? ಸೊ ಫೈನ್ ಆಗಿದ್ರೆ ನಮ್ ಜೊತೆ ಬಂದಿರೋದಕ್ಕೆ thank you so much. So ಮುಂದೆನೂ ಬರ್ತಾ ಇರಿ. All the best. Okay guys, ಈಗ ನಾವು ತುಂಬಾ ಟೈಮಿಂದ ಮೋಸ್ಟ್ ವೆಯ್ಟ್ ಮಾಡಿರುವಂತ ಫೈರ್ ಕ್ಯಾಂಪ್ ಹತ್ರ ಬಂದಿದ್ದೇವೆ. ಸೊ ಇವರೇ ಎಲ್ಲ ಸೆಟ್ ಮಾಡಿದ್ರು. ಸೊ ಇನ್ನೇನೋ ಫೈರ್ ಕ್ಯಾಂಪ್ ಹಚ್ಚಿಕೊಳ್ತದೆ. ಸೊ ನಾವೆಲ್ಲ ಈ ಕ್ಯಾಂಪ್ನ ಎಂಜಾಯ್ ಮಾಡಬೇಕು. ಸೊ ನಿಮಗೂ ಕೂಡ ಫೈರ್ ಕ್ಯಾಂಪ್ ಮಾಡಬೇಕು ಅಂದ್ರೆ ಇಲ್ಲಿ ಬಂದು ನೀವು ಇವ್ರ ಹತ್ರ ಹೇಳ್ಬೋದು. ಸೊ ಇವರೆಲ್ಲ ನಿಮಗೆ ಸೆಟ್ ಮಾಡಿ ಕೊಡ್ತಾರೆ. ಸೊ ಮತ್ತೆ ನೀವು ಮಜಾ ಮಾಡ್ಬೋದು. ಖುಷಿ ಆಯ್ತಾ?
ಹಾ, ಸೂಪರ್ ಸೂಪರ್. ಕ್ಯಾಂಪ್ ಫೈರ್ ತುಂಬಾ ಸಮಯ ಆಯ್ತು ನಮ್ದು.
ಆಕ್ಚುಲಿ ನಮ್ಗೆ ಟೈಮ್ ಇಲ್ಲ, ನಾವು ಟಿಕ್ಕ ಮಾಡುವಂತಿದ್ವಿ.
ಇಲ್ಲಿ ಇಲ್ಲಿ ಒಂದು ಎರಡು ಹ್ಯಾಂಗ್ ಮಾಡಿ.
ನೆಕ್ಸ್ಟ್ ಟೈಮ್ ನಾವು ಬಂದಾಗ. ಅಷ್ಟೇ, ಮೇಲೆ ಕಾಯಿಸಿ.
ಕಾಯಿಸುದು.
ನಮ್ಮೊಬ್ಬ ಫೇಮಸ್ ಟಿಕ್ಕರ್ ಇದ್ದಾರೆ, ಕಸಿನ್.
ಅವ್ರನ್ನ ಕರ್ಕೊಂಡು ಹೋಗು.
ಟಿಕ್ಕರ್ ಟಿಕ್ಕರ್ ಹೊಸ ಹೆಸರು. ಮೇಡಮ್, ನೀವ್ ಹೇಳಿ, ಹೇಗೆ ನಿಮ್ಗೆ ಬಂದವರೆಲ್ಲ ಕೇಳ್ತಾರ ಜಾಸ್ತಿ?
ಹಾ, ಟ್ರೆಕ್ಕಿಂಗ್ ಟೀಮ್ ಅವ್ರು ಜಾಸ್ತಿ ಕೇಳ್ತಾರೆ.
ಕ್ಯಾಂಪ್ ಫೈರ್ ಕೇಳ್ತಾರಾ?
ಹಾ, ಕ್ಯಾಂಪ್ ಕೇಳ್ತಾರೆ. ಹಾ, ಹಾಕೊಡ್ತೀವಿ.
ಅದೇ ಮುಂಚೆನೆ ಹೇಳಿರ್ಬೇಕಾ ಅಲ್ಲ?
ಇಲ್ಲ, ಕೆಲವರು ಮೊದಲೇ ಹೇಳಿರ್ತಾರೆ, ಬುಕಿಂಗ್ ಟೈಮ್ ಅಲ್ಲೇ ಹೇಳಿರ್ತಾರೆ.
ಕ್ಯಾಂಪ್ ಫೈರ್.
ಕೆಲವರು ಬಂದ್ಮೇಲೆ ಕೇಳ್ತಾರೆ. ಅಂದ್ರೆ ಕೆಲವರಿಗೆ ಗೊತ್ತಿರಲ್ಲ. ಅಂದ್ರೆ ಸುಬ್ರಹ್ಮಣ್ಯದಲ್ಲಿ ಜಾಸ್ತಿ ಲಾಡ್ಜಿಂಗ್ ಇರೋದ್ರಿಂದ ಹೋಮ್ ಸ್ಟೇ ಆ ರೀತಿ ಇಲ್ಲ ಇರುತ್ತೆ, ಅಂದ್ರೆ ಕ್ಯಾಂಪ್ ಪ್ರೊವೈಡ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಕೆಲವರು ಇಲ್ಲಿ ಬಂದ್ಮೇಲೆ ಕೇಳ್ತಾರೆ.
ಸೊ ಈ ಸ್ಟೋನ್ಸ್ ಎಲ್ಲ ಎಲ್ಲಿಂದ ತಗೊಂಡ್ ಬಂದ್ರೆ?
ಇಲ್ಲಿ ಹತ್ರನೇ ಹೊಳೆ ಇದೆ, ಕೆಲವು ಇಲ್ಲಿಂದ ಕಲೆಕ್ಟ್ ಮಾಡ್ಕೊಂಡ್ವಿ. ಮತ್ತೆ ಇನ್ನೊಂದ್ ಸ್ವಲ್ಪ ಅಂದ್ರೆ ನಾವು ಇನ್ನೊಂದು ಹೊಳೆಯಿಂದ ಇದನ್ನ ಅದಕ್ಕೋಸ್ಕರನೇ ಹೋಗಿ ಕಲೆಕ್ಟ್.
ಅದೇ ಇದಕ್ಕೋಸ್ಕರ ನಂತ ಹೋಗಿ ನೀವು ಕಲೆಕ್ಟ್ ಮಾಡ್ಕೊಂಡು ಬಂದದ್ದಾ?
ಮತ್ತೆ ಕೆಲವೆಲ್ಲ ಇಲ್ಲೆಲ್ಲ ಡಿಸೈನ್ ಮಾಡುವಂತ ಇನ್ನೊಂದು ದೊಡ್ಡ ದೊಡ್ಡ ಸ್ಟೋನ್ ಇದೆ.
ಅಲ್ಲ, ಇವ್ರ ಹತ್ರ ಮಾತಾಡೋದು ತುಂಬಾ ಇದೆ.
ಅದು ಅಲ್ಲ, ನಾನು ಜಸ್ಟ್ ಇದ್ರ ಬಗ್ಗೆ ಕೇಳ್ತಾ ಇರೋದು.
ಇದೆ, ಅದು ತುಂಬಾ ಇದೆ.
ಅಂದ್ರೆ ನ್ಯಾಚುರಲ್ ಆಗಿರ್ಬೇಕು. ರೆಡಿಮೇಡ್ ಅಂದ್ರೆ ಸಿಮೆಂಟ್ ಅದು ಇದೆಲ್ಲ.
ಅದೇ ನಾನು ತುಂಬಾ ಕಡೆ ಹೋಗುವಾಗ ಅಲ್ಲಿ ಸೀಟ್ ಅದು ಇದೆಲ್ಲ ಸೆಟ್ ಮಾಡಿರ್ತಾರೆ. ಅಂದ್ರೆ ಕೆಲವೊಂದು ಸಣ್ಣ ಇದೆಲ್ಲ ಇದು ಇಲ್ಲಿ ಆಗಿ ಗೊತ್ತಾಗಲ್ಲ. ಬೇಕಾದ್ರೆ ನಿಮ್ಗೆ ಮಾಡ್ಬೋದು.
ಇವಾಗ ನಮ್ದು ಕ್ಯಾಂಪ್ ಫೈರ್ ಆಯ್ತು. ಇವಾಗ ನಾವು, ಸೊ ನಾನಿವತ್ತು ಇಲ್ಲಿ ತಿಂತಾ ಇರೋದು ಚಪಾತಿ. ಆಕ್ಚುಲಿ ಇಲ್ಲಿ ಸೆಲ್ಫ್ ಕಿಚನ್ ಕೂಡ ಇದೆ. ನಿಮಗೆ ವೆಜ್, ನಾನ್ ವೆಜ್ ಯಾವ್ದು ಬೇಕು ಹೇಳಿದ್ರೆ ಮಾಡಿ ಕೊಡ್ತಾರೆ ಕೂಡ. ಮಾಡ್ಲಿಕ್ಕೆ ಸಹ ಇಲ್ಲಿ ಇದ್ದಾರೆ ಶೆಫ್ನವರು. ಸೊ ಅದೇ ರೀತಿ ನಿಮ್ಗೆ ಇಲ್ಲಿ ಬಂದು ಕುಕ್ ಮಾಡಿ ತಿನ್ಬೇಕಂತ ಹೇಳಿದ್ರೆ ಸಹ ನಿಮ್ಗೆ ಕಿಚನ್ ಬಿಟ್ಕೊಡ್ತಾರೆ. ಸೊ ನೀವೇನ್ ಬೇಕು ಮಾಡ್ಕೊಂಡು ತಿನ್ಬೋದು. ಸೊ ನನಗೆ ಹಸಿವಾಗ್ತದೆ, ನಾನು ಚಪಾತಿ ತಿಂತೇನೆ. ಅಷ್ಟು ಚೂರು ಹಾಕ್ಲೇ ಇಲ್ಲ ಕೊರ್ಕದ.
ನಮ್ಮ ವ್ಯೂವರ್ಸ್
ವ್ಯೂವರ್ಸ್ನವ್ರೆ, ತಿನ್ನಿ, ತಿಂದು ಗಟ್ಟಿ ಮಲಗಿ ಆಯ್ತಾ ಚಪಾತಿ.
ಬೆಳಿಗ್ಗೆವರೆಗೆ ಬರ್ತಾನೆ ಇರ್ತದೆ.
ಇದು ನಮಗೆ ಫೇವ್ರೇಟ್ ಕರ್ಡ್. ಸೊ ನಾನು ಕರ್ಡ್ ಅಲ್ಲಿ ಚಪಾತಿ ತಿನ್ನೋದು.
ಎರಡು ಚಪಾತಿ.
ಎಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮಸ್ತ್ ಕಾಂಬಿನೇಷನ್.
ಹಾ, ಯಮ್ಮಿ.
ನಾವು ಉಪ್ಪಿನಕಾಯಿ ತಿಂದೆ.
ನಮ್ಮ ಹೋಮ್ ಸ್ಟೇನ ಓನರ್ ಕೂಡ ನಮ್ಮ ಜೊತೆ ಊಟ ಮಾಡ್ತಾ ಇದ್ದಾರೆ. ಈಗ ನಮ್ಮ ಊಟ ಆಯ್ತು. ಚೆನ್ನಾಗಿರೋ ಒಂದು ಮೃಷ್ಟಾನ್ನ, ಅನ್ನ, ರಸಂ, ಚಪಾತಿ, ಪಲ್ಯ ಏನೇನೆಲ್ಲ ಇತ್ತು. ಸೊ ಇವಾಗ ಸ್ವಲ್ಪ ಹೊತ್ತು ಇಲ್ಲಿ ಕೂತು, ಚಿಲ್ ಆಗಿದೆ ವೆದರ್, ಸೊ ಕುತ್ಕೊಂಡಿದೀವಿ. ಇನ್ನೇನಂದ್ರೆ ನಾಳೆ ನಮ್ಮ ಇನ್ನೊಂದು ಪಾರ್ಟ್ನರ್, ನಮ್ಮ ಚಾನಲ್ನ ಇನ್ನೊಂದು ಪಾರ್ಟ್ನರ್ ಮಾರ್ನಿಂಗ್ ಬರ್ತಾ ಇದ್ದಾರೆ. ಅವರೇನೋ ನೈಟ್ ಸ್ವಲ್ಪ ಲೇಟ್ ಆಯ್ತು, ಅದಕ್ಕೆ ಇವತ್ತು ಬರ್ತಾ ಇಲ್ಲ. ಯಾಕಂದ್ರೆ ಇದು ಫಾರೆಸ್ಟ್ ಮಿಡ್ಲಲ್ಲಿ ಇರುವಂಥದ್ದು. ಸೊ ಇಲ್ಲಿಗೆ ಬರ್ಬೇಕಿದ್ರೆ ನೀವು ಫಾರೆಸ್ಟ್ನ ಕ್ರಾಸ್ ಆಗಿ ಬರ್ಬೇಕಾಗತ್ತೆ. ಕಟ್ ಕ್ಯಾಮರಾ ಆಕ್ಷನ್ ಬಿಟ್ರೆ ಬೇರೆ ಅಂತ ಹೇಳಲ್ಲ. ಅವ್ರು ಸಿಕ್ಕುದೇ ಇಲ್ಲ ನಮಗೆ.
ಹೋಗಲ್ಲ.
ಸೊ ಆಕ್ಚುಲಿ ಇನ್ನೊಬ್ರು ಬ್ಯುಸಿ ಪರ್ಸನ್ ನಮ್ಮ ಯಾರು?
ನಿತೇಶ್ ಇದ್ದಾರೆ.
ನಿತೇಶ್ ಇದ್ದಾರೆ, ಜಯರಾಮ್ ಇದ್ದಾರೆ. ಆದ್ರೆ ಇವತ್ತು ನಮ್ಗೆ ನಮ್ಮೊಟ್ಟಿಗೆ
ಅವ್ರು ಆಕ್ಚುಲಿ ಮೂವರು ಕೂಡ ಇಬ್ರು ಬರ್ಬೇಕಿತ್ತು, ಬಟ್ ಅವ್ರಿಗೆ ಇವತ್ತು ಬರ್ಲಿಕ್ಕೆ ಆಗ್ಲಿಲ್ಲ. ಒಬ್ರು ಕೆಲಸ ಮಿತಿಯಿಂದ ಮಡಿಕೇರಿಗೆ ಹೋಗಿದ್ದಾರೆ.
ಹೌದು. ಸೊ ಇವತ್ತು ಸಹ ಬಂದದ್ದು ಅಂತ ಗೊತ್ತಾ? ನನ್ನ ದೆಸೆಯಿಂದ ಆಯ್ತಾ. ಇವರೆಲ್ಲ ಮಳೆ ಬರ್ತದೆ, ಮತ್ತೆ ನನ್ನ ಗಂಡ ಉಂಟಲ್ಲ, ಅರ್ಧಕ್ಕೆ ರಿಟರ್ನ್ ಹೋಗು.
ಯೂಟರ್ನ್ ಓಡಿಸ್ತಾ ಇದ್ರು ಮತ್ತೆ.
ನಾನು ಉಪ್ಪಿನ ಅಂಗಡಿಯಿಂದ ಸುಬ್ರಹ್ಮಣ್ಯ ತನಕ ಸುಪ್ರಭಾತ.
ಕೇಳ್ಕೊಂಡೆ ಮಾತ್ರ. ಓಕೆ, ಅವರು ಜಯರಾಮ್ ನಾಳೆ ಬೆಳಿಗ್ಗೆ.
ಅವ್ರ ಹತ್ರ ಸಹ ಕೇಳುವ ಮತ್ತೆ ಹೇಗಾಯ್ತು ಅಂತ. ಮತ್ತೆ ಜಯರಾಮ್ ನಾಳೆ ಜಾಯಿನ್ ಆಗ್ತಾರೆ. ಸೊ ಆಕ್ಚುಲಿ
ಅವ್ರು ನಮ್ಮ ಇದಕ್ಕೆ ಬರೋದು ಫಸ್ಟ್.
ಹೌದು, ಅಲ್ಲ, ಫೈರ್ ಕ್ಯಾಂಪ್ಗೆ ಹೇಳಿದಂತ ಪ್ಲೇಸ್ ಇಲ್ಲಿ ತುಂಬಾ ಚಂದ. ಆರಾಮ್ಸೆ ಕೂತು ಫೈರ್ ಕ್ಯಾಂಪ್ ಮಾಡ್ಬೋದು, ಟಿಕ್ಕ ಸಹ ಮಾಡ್ಬೋದಲ್ಲ. ತುರ್ತು ಸಂದರ್ಭದ ನಿಮಿತ್ತ ಅಲ್ಲಿ ಹೊರಡ್ತಾರೆ. ತಲೆ ಕೂಡ ಬಾಚದೆ ಹೊರಡ್ತಾ ಇದ್ದಾರೆ ಇವರು. ಅವರು ಈಗಷ್ಟೇ ಎದ್ದುಕೊಂಡು ಬರ್ತಾರೆ.
ಹಲೋ ಗೈಸ್, ಸೊ ನಾನ್ ಜಯಶ್ರೀ, ನಿಮ್ಗೆಲ್ಲ ಗೊತ್ತೇ ಇದೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ ಜೊತೆ ಅಮಿತಾ ಅವರಿದ್ದಾರೆ. ಸೊ ಸದ್ಯಕ್ಕೆ ನಾವೀಗ Kumaradhara river valley home stay ನಲ್ಲಿ ಇದೀವಿ. ಸೊ ಅಮಿತಾ ಅವರು ಈ ಒಂದು ಹೋಮ್ ಸ್ಟೇನ ಓನರ್ ಕೂಡ ಹೌದು. ಸೊ ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಹೇಗಿತ್ತು ಅವರ ಅನುಭವ, ಪ್ಲಸ್ ಈ ಒಂದು ಹೋಮ್ ಸ್ಟೇನ ಬಗ್ಗೆ ನಮಗೊಂದು ಸ್ವಲ್ಪ ಮಾಹಿತಿ ಹೇಳಿ. ಇನ್ನು ಅಂದ್ರೆ ಎಷ್ಟು ರೂಮ್ಸ್ ಗಳಿದೆ, ಸೊ ನೀವೇನೇನೆಲ್ಲ ಇಲ್ಲಿ ಇದೆ, ಅಂದ್ರೆ ಯಾವ ತರ ನೀವು ಟೂರಿಸ್ಟ್ ಅನ್ನ ಹೇಗೆಲ್ಲ ನೀವು ಅಕ್ಸೆಪ್ಟ್ ಮಾಡ್ತೀರಾ, ಸೊ ಅದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ನಮ್ಗೆ ಬೇಕಾಗಿದೆ.
Madam, good morning.
Yes, good morning.
ನಾವೀಗ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವರನ್ನ ನೆನೆಸ್ಕೊಂಡೆ ಈ ಮಾತನ್ನು ಶುರು ಮಾಡೋಣ. ಸೊ ಅವರ ಆಶೀರ್ವಾದದಿಂದ ನಾವು ಈ ಹೋಮ್ ಸ್ಟೇನ ಇಲ್ಲಿ ಶುರು ಮಾಡಿದ್ವಿ.
Thank you.
ಅವರ ಆಶೀರ್ವಾದದಿಂದ ಒಳ್ಳೆ ಬಿಸ್ನೆಸ್ ಕೂಡ ಆಗ್ತಾ ಇದೆ. ನಮ್ಮ ಹೋಮ್ ಸ್ಟೇ ಶುರುವಾಗಿ ಒಂದು ವರ್ಷ 3 ತಿಂಗಳಾಯ್ತು. ಅಂದ್ರೆ 2022 ಅಕ್ಟೋಬರ್ ಅಲ್ಲಿ ನಾವು ಬಿಸ್ನೆಸ್ ಅಲ್ಲಿ ಇದಂದ್ರೆ ಬಿಸ್ನೆಸ್ ಶುರು ಮಾಡಿದ್ದು.
October ಅಲ್ಲಿ. ಓಕೆ ಓಕೆ,
ಸೊ ನಾವು ಇದನ್ನು ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಟೈಮ್ ಅಂದ್ರೆ first and second Covid lock time ಮಧ್ಯದಲ್ಲಿ ನಾವು ಶುರು ಮಾಡಿದ್ವಿ.
ಸ್ಟಾರ್ಟ್ ಮಾಡಿದ್ದು
ಹೌದು, ಆ ಟೈಮಲ್ಲಿ ಟೂರಿಸಂ ಇಂಡಸ್ಟ್ರಿ ಎಲ್ಲ ಬಿದ್ದೋಗಿತ್ತು. ಆದ್ರೂ ರಿಸ್ಕ್ ಇಲ್ಲ, ರಿಸ್ಕ್ ತಗೊಂಡು ವರ್ಕ್ ಶುರು ಮಾಡಿದ್ವಿ.
ನೋಡ್ತಾ ಇದ್ದೀರಲ್ಲ. ಹಾಗಾದ್ರೆ ಇಲ್ಲಿ ಪ್ರೆಸೆಂಟ್ ಆಗಿ ಏನೇನೆಲ್ಲ ಫೆಸಿಲಿಟೀಸ್ ಇದೆ, ಹಾಗೆ ಇನ್ನು ಫ್ಯೂಚರ್ ಅಲ್ಲಿ ಏನೆಲ್ಲ ಅಪ್ಗ್ರೇಡ್ ಮಾಡಿ ಬಂದಿರುವಂತ ಟೂರಿಸ್ಟ್ಗೆ ಕೊಡ್ಬೇಕು ಅಂತಿದ್ದಾರೆ ಅಂತ ಅವ್ರನ್ನೇ ಕೇಳ್ಸೋಣ.
ಮೇಡಮ್, ನಮ್ದು ಪ್ರೆಸೆಂಟ್ ಫೆಸಿಲಿಟಿ ಅಂದ್ರೆ ರೂಮ್ ಫೆಸಿಲಿಟಿ ಇದೆ, ಹಾಗೆ ರೆಸ್ಟೋರೆಂಟ್ ಏರಿಯಾನು ಇದೆ, ಹಾಟ್ ವಾಟರ್ ಫೆಸಿಲಿಟಿ ಇದೆ, ಹಾಗೆ ಕ್ಯಾಂಪ್ ಫೈರ್ ಫೆಸಿಲಿಟಿನೂ ಇದೆ.
ಹಾಟ್ ವಾಟರ್ ಇದೆ. ಓಕೆ,
ಸೊ ನೆಕ್ಸ್ಟ್ ಬಂದು ಏನು ಮಕ್ಕಳದ್ದು ಪ್ಲೇ ಏರಿಯಾನು ಅಲ್ಲಿ ಎಲ್ಲ ಸೆಟಪ್ ಆಗಿದೆ.
ಹೌದು ಹೌದೌದು, ನಿನ್ನೆ ನೋಡಿದ್ವಿ ನಾವು.
ನೀವು ನೋಡಿದ್ರಿ, ಒಂದು ಮೆಟೀರಿಯಲ್ಸ್ ಮಾತ್ರ ತಂದು ಹಾಕಿದ್ರೆ, ಸೆಟಪ್ ಮಾಡಿದ್ರೆ ಆಯ್ತು.
ಹೌದೌದು, ಕರೆಕ್ಟ್. ಹೌದು. So almost Saturday Sundays booking ಇರುತ್ತೆ. ಸೊ ಈಗ ಪ್ರೆಸೆಂಟ್ ಫೆಸಿಲಿಟೀಸ್ ಏನು ನೀವು ಕೊಡ್ತಾ ಇದ್ದೀರಾ ವಿಸಿಟರ್ಸ್ಗೆ, ಅದೇ ರೀತಿ ಜನ ಯಾಕೆ ಇಷ್ಟೊಂದು ಅಟ್ರಾಕ್ಟ್ ಆಗಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದಾ?
ಮೇಡಮ್, ಇವಾಗ ಏನಂದ್ರೆ ಇಲ್ಲಿಗೆ ಬರೋ ಗೆಸ್ಟ್ಗಳೆಲ್ಲ ಜಾಸ್ತಿ ಸಿಟಿಯಿಂದ ಬರ್ತಾರೆ. ಅವರಿಗೆ ಈ ಒಂದು ಇದನ್ನ ನೋಡಿದ್ರೆ ಟ್ರೆಡಿಷನಲ್ ಮನೆಗಳು, ಇದು ಫ್ರೆಶ್, ನೀವು ಹೇಳಿದಾಗ ಫ್ರೆಶ್ ಏರ್ ಕೂಡ ಸಿಗುತ್ತೆ.
Okay
so river ಹತ್ರನೇ ಇರೋದ್ರಿಂದ ಅವ್ರು ಜಾಸ್ತಿ ಅದನ್ನ ಲೈಕ್ ಮಾಡ್ತಾರೆ.
okay
so ಇಲ್ಲಿ ಸ್ವಲ್ಪ ನಾವು ಇಂಟೀರಿಯರ್ ಅಟ್ಯಾಚ್ ನಮ್ಮಲ್ಲಿ ರೆಸ್ಟೋರೆಂಟ್ ಕೂಡ ಇದೆ. ಸೊ ಸಂಜೆ ಬೇಕಂದ್ರೆ ಅವರಿಗೆ ನಾವು ಕ್ಯಾಂಪ್ ಫೈರ್ ಕೂಡ ಹಾಕೊಡ್ತೀವಿ.
okay okay,
ಮಕ್ಕಳಿಗೆ ಏನಾದ್ರು ಬೋರ್ ಆಗತ್ತೆ ಅಂತ ಇದ್ರೆ ಇನ್ನೇನು ಪ್ಲೇ ಏರಿಯಾ ಕೂಡ ನಾವು ಸೆಟ್ ಆಗ್ತಾ ಇದೆ.
set ಆಗ್ತಾ ಉಂಟು. Okay
ಹಾಗಾಗಿ ಇಲ್ಲಿ ಒಂದು ಅದೇ ಒಂದ್ ದಿವಸಕ್ಕೆ ಸ್ಟೇಗೆ ಅಂತ ಬಂದವರು 2 ಡೇಸ್ ಎಕ್ಸ್ಟೆಂಡ್ ಮಾಡಿ ಸ್ಟೇ ಆಗೋರು ಇದ್ದಾರೆ.
okay
so ನಮಗೆ ಬುಕಿಂಗ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ. ನಾವೊಂದು stay maker MMT booking.com ಜೊತೆ ಟೈಅಪ್ ಕೂಡ ಆಗಿದ್ವಿ. ಅವ್ರ ಕಡೆಯಿಂದ ನಮಗೆ ಬುಕಿಂಗ್ಸ್ ಬರ್ತಾ ಇದೆ.
okay,
ಹಾಗಾಗಿ ವೀಕೆಂಡ್ ಫುಲ್ ಇರುತ್ತೆ. ವೀಕೆಂಡ್ ಅಂತಲ್ಲ, ವೀಕ್ ಡೇಸ್ ಇರುತ್ತೆ, ಹೇಳಕ್ಕಾಗಲ್ಲ.
okay,
ಕೆಲವೊಂದ್ ಸರ್ತಿ ಸುಬ್ರಹ್ಮಣ್ಯದಲ್ಲಿ ಗೆಸ್ಟ್ಗಳೇ ಇರಲ್ಲ, ಅಂತ ಟೈಮಲ್ಲಿ ನಮ್ದು ಫುಲ್ ಇರುತ್ತೆ.
ಇರುತ್ತೆ.
ಸೊ ಕೆಲವೊಂದ್ಸಲ ಹೇಳಕ್ಕಾಗಲ್ಲ, ಬಿಸ್ನೆಸ್ ಅಂದ್ರೆ ಗೊತ್ತಲ್ಲ ಮೇಡಮ್, ಅಪ್ ಅಂಡ್ ಡೌನ್ಸ್ ಇರುತ್ತೆ,
ಹೌದೌದು, ಇಲ್ಲಿ ಬಂದಾಗ ನಿಮ್ಗೊಂದು ಹೋಮ್ಲಿ ಫೀಲ್ಸ್ ಅವ್ರು ಹೇಳ್ತಾ ಇದ್ದಾರೆ.
ಹೋಮ್ಲಿ ಫೀಲ್ಸ್ ಆಗುತ್ತೆ. ಹೌದು ಹೌದು, ಇಲ್ಲಿ ಬಂದ ಗೆಸ್ಟ್ಗಳೆಲ್ಲ ಅದೇ ಅದೇ ಒಪಿನಿಯನ್ ಕೊಡ್ತಾರೆ.
ಹೌದು ಹೌದು, ಪ್ಲಾನ್ಸ್ ಎಲ್ಲ ನೋಡಿ ಆಯ್ತು.
ಹಾಗಾಗಿ ನಾವು
ಇನ್ನು ಫ್ಯೂಚರ್ ಪ್ಲಾನ್ಸ್ ಏನಾದ್ರು, ಫ್ಯೂಚರ್ ಪ್ಲಾನ್ಸ್ ಬಗ್ಗೆ ಐಡಿಯಾಸ್ ಏನಾದ್ರು?
ಇದೆ ಮೇಡಮ್. ಒಂದು ಇಂಡೋರ್ ಗೇಮ್ಸ್ ತರಬೇಕು, ಅದು ಪ್ಲಾನ್ ಇದೆ.
Okay,
ಅದಾದ್ಮೇಲೆ ಒಂದು ರಿವರ್ ವಾಕ್ ಗೊತ್ತಿದೆ, ಇಲ್ಲಿ ಹತ್ರನೇ ಒಂದು
beautiful sound. ಏನು river walk?
ಹೌದು, ಇಲ್ಲಿ ಹತ್ರನೇ Kumaradhara ನದಿ ಇದೆ.
Okay,
ಅದ್ರ ಇಲ್ಲಿ ಅದ್ರ ಈ left right side left side ಎರಡು ಸೈಡ್ ಹೋದ್ರೆ ಒಂದು ಒಳ್ಳೆ ಫಾರೆಸ್ಟ್ ಏರಿಯಾ ಇದೆ, natures ಇದೆ.
greeneries. Okay,
ಇಲ್ಲಿ ಇವತ್ತು ಸಿಟಿಯಿಂದ ಬಂದ ಜನರುಗಳಿಗೆ ಈ ಮನೆ ನೋಡಲೇ ಖುಷಿ ಆಗುತ್ತೆ. ಇನ್ನು ಅದ್ರ ಒಳಗಡೆ ನಾವು ಕರ್ಕೊಂಡು ಹೋದ್ರೆ ಇಷ್ಟ ಪಡ್ತಾರೆ.
ಹೌದು, ಗ್ರೀನರಿ ತುಂಬಾ ಚೆನ್ನಾಗಿರುತ್ತೆ. ಸೊ
ಆದ್ರೆ ಎಲ್ಲಾ ಟೈಮಲ್ಲಿ ನಾವು ಕೊಡಕ್ಕಾಗಲ್ಲ, ರೈನಿ ಸೀಸನ್ ಅಲ್ಲಿ ಇದು ಆಗಲ್ಲ.
ಓಕೆ
ಸೊ ಈ ಸಮ್ಮರ್ ಅಲ್ಲೆಲ್ಲ ನಾವು ಆ ಫೆಸಿಲಿಟಿನ ಆಸ್ ಸೂನ್ ಆಸ್ ಅದನ್ನ ತರ್ತಾ ಇದ್ದೀವಿ.
ಓಕೆ ಓಕೆ, ಒಂದು ಹೊಸ ಕಾನ್ಸೆಪ್ಟ್ ಅನ್ನು ಕೂಡ ಇಲ್ಲಿ ತರ್ತಾ ಇದ್ದೀರಾ.
ಹೌದು, ಸುಮಾರು 1-1.5 ಕಿಲೋಮೀಟರ್ ಅಷ್ಟು ದೂರ ಅವರನ್ನು ನೇಚರಲ್ಲಿ ಸುತ್ತಾಡಿಸ್ಕೊಂಡು ಮತ್ತೆ ನಮ್ಮ ಸ್ಟೇಗೆ ಕರ್ಕೊಂಡ್ಬರ್ತೀವಿ.
ವಾವ್, ಓಕೆ ಓಕೆ ಓಕೆ, ನಾನಂತೂ ಬರ್ತೀನಿ.
ಬನ್ನಿ.
ಸ್ಟಾರ್ಟ್ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿ ಏನೇನೆಲ್ಲ ಫೆಸಿಲಿಟಿ ಇದೆ ಅಂತ ಆಲ್ಮೋಸ್ಟ್ ಹೇಳಿದ್ದಾರೆ. ಸೊ ಇದು ಬಿಟ್ಟು ಬೇರೆ ಏನಾದ್ರೂ ಇದೆಯಾ, ಇನ್ನು ಮುಂದಕ್ಕೆ ಅವ್ರು ಯಾವ ಪ್ಲಾನ್ಸ್ ಅಂತ ಮಾತಾಡ್ಸೋಣ.
ಮೇಡಮ್, ಇದೆಲ್ಲ ಫೆಸಿಲಿಟಿ ಬಿಟ್ಟು ನಮ್ಮಲ್ಲಿ ಮೈನ್ ಆಗಿ ಟೆಂಟ್ ಹೌಸ್ ಕೂಡ ಕಾನ್ಸೆಪ್ಟ್ ಇದೆ.
ಓಕೆ, ಅಂದ್ರೆ ಯಾವ ತರ ಶೇರಿಂಗ್ ಇದೆ ಟೆಂಟ್ ಹೌಸ್ ಅಲ್ಲಿ?
ಹಾಗೆ ಅದೊಂದು ಗೆಸ್ಟ್ಗಳಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮೇಡಮ್, ನಾವು 2 sharing, 3 sharing, 4 sharing ಇದನ್ನೆಲ್ಲ ಅರೇಂಜ್ ಮಾಡಿ ಕೊಡ್ತೀವಿ.
ಓಕೆ, ಇದು ಟ್ರೆಕ್ಕರ್ಸ್ಗೆ ತುಂಬಾ ಯೂಸ್ ಆಗತ್ತೆ.
ಹೌದು
ಎಸ್, ಈಗ ಗೈಸ್ ನಿಮಗೆ ಗೊತ್ತಾ ಇದೆ, ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಅಂತ ಬಂದ ಕೂಡಲೇ ನಿಮಗೆ ಚೆಕ್ ಇನ್ ಮತ್ತೆ ಚೆಕ್ಔಟ್ ಟೈಮಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವ್ರನ್ನ ಕೇಳೋಣ ಯಾವ ತರ ಚೆಕ್ ಇನ್ ಮತ್ತೆ ಚೆಕ್ಔಟ್ ಟೈಮಿಂಗ್ಸ್ ಇಲ್ಲಿದೆ ಅಂತ.
ಮೇಡಮ್, ನಮ್ದು ಇಲ್ಲಿ ಚೆಕ್ ಇನ್ ಬಂದು ಆಫ್ಟರ್ನೂನ್ 12 o'clock ನಾವು ಚೆಕ್ ಇನ್ ಟೈಮ್ ಕೊಡ್ತೀವಿ. ಚೆಕ್ಔಟ್ ಬಂದು ನೆಕ್ಸ್ಟ್ ಡೇ ಅಂದ್ರೆ morning 11 o'clock checkout time. ಹಾಗಂತ ನಾವು 11 o'clock ಹೋಗಿ ಅಂತ ರೂಮ್ ಖಾಲಿ ಮಾಡಿಸಲ್ಲ, ಯಾಕಂದ್ರೆ ಇಲ್ಲಿ ದೇವಸ್ಥಾನ ಹತ್ರ ಇರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಬರೋತ್ತಿಗೆ, ಎಲ್ಲರೂ ಊಟ ಎಲ್ಲ ಮುಗಿಸಿ ಬರೋತ್ತಿಗೆ 1 ಗಂಟೆ 2 ಗಂಟೆ ಆಗುತ್ತೆ.
ಓಕೆ,
ನಾವು ಅಲ್ಲೇ ಅವರಿಗೆ ಫ್ರೀನೇ ಕೊಡ್ತೀವಿ.
ಕೊಡ್ತೀವಿ,
ಆದ್ರೆ ಅರ್ಲಿ ಮಾರ್ನಿಂಗ್ ಚೆಕ್ ಇನ್ ಆದ್ರೆ ಒಂದು ಗೊತ್ತು 4 o'clock 5 o'clock ಈ ರೀತಿ ಎಲ್ಲ ಬಂದ್ರೆ ಒಂದು ಹಾಫ್ ಡೇದು ಅಥವಾ ಒಂದು ಸ್ವಲ್ಪ ಸ್ವಲ್ಪ ಅಮೌಂಟ್ ತಗೋತೀವಿ ಅಷ್ಟೇ.
ಅಂದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ತೀವಿ.
2 ಡೇಸ್ ಅಂತೂ ನಾವು ಪೇಮೆಂಟ್ ತಗೊಳಲ್ಲ.
ಈಗ ಜಸ್ಟ್ ಮಾರ್ನಿಂಗ್ ಫ್ರೆಶ್ ಅಪ್ಗೆ ಅಂತ ಬರುವವರು ಕೂಡ ಇದ್ದಾರೆ.
ಬರ್ತಾರೆ ಮೇಡಮ್, ಆ ರೀತಿನೂ ಬರ್ತಾರೆ. ಅಂತವ್ರಿಗೆ ನಾವು ನಮ್ಮಲ್ಲಿ ರೆಡಿ ಇದ್ರೆ ನಾವು ರೂಮ್ಸ್ ನ ಕೊಡ್ತೀವಿ. ಈಗ ಕಾಮನ್ ವಾಶ್ರೂಮ್ ಆಗ್ತಿದೆ, ನೆಕ್ಸ್ಟ್ ಇಂದ ಅದು ಪ್ರಾಬ್ಲಮ್ ಇಲ್ಲ, ಅದನ್ನ ನಾವು ಬಿಟ್ಕೊಡ್ಬೋದು, ತೊಂದರೆ ಇಲ್ಲ ಮೇಡಮ್.
ಓಕೆ,
ಅದಕ್ಕೂ ನಾವು ಅರೇಂಜ್ ಮಾಡಿ ಕೊಡ್ತಾ ಇದೀವಿ.
ಸೊ ಇದು ಚೆಕ್ ಇನ್ ಚೆಕ್ಔಟ್ ಟೈಮಿಂಗ್ಸ್ ನೋಡಿದ್ರಲ್ವಾ ಗೈಸ್? ಈಗ ನೀವು ಮಾತಾಡ್ತಾ ಹೇಳಿದ್ರಿ ಇದು ಸ್ವಲ್ಪ ಇಂಟೀರಿಯರ್ ಅಲ್ಲಿ ಉಂಟು, ಅಂದ್ರೆ ಈಗ ಬಸ್ ವ್ಯವಸ್ಥೆ ಇಲ್ಲಿ ತನಕ ಇರಲ್ಲ, ಮೈನ್ ರೋಡಿಗೆ ಇರುತ್ತೆ. ಸೊ ಇಲ್ಲಿಂದ ಅವರು ಟೆಂಪಲ್ಗೆ ನೀವು ಹೇಗೆ ಅವರಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೀರಾ ಅಂತ?
ಹೌದು ಮೇಡಮ್, ಇಲ್ಲಿ ಮ್ಯಾಕ್ಸ್ ಬರೋದು 4 ವೀಲರ್ ಇರೋರು ಅಥವಾ ಅವರ ಓನ್ ವೆಹಿಕಲ್ಸ್ ಅಲ್ಲೇ ಬರ್ತಾರೆ. ಇನ್ನೊಂದು ಸ್ವಲ್ಪ ಒಂದು 10% ಮೆಂಬರ್ಸ್ ಮಾತ್ರ ಟ್ರೈನ್ ಅಲ್ಲಿ ಅಥವಾ ಬಸ್ಸಲ್ಲಿ ಬರ್ತಾರೆ.
ಓಕೆ
ಅಂತ ಟೈಮಲ್ಲಿ ಅವರು ಅಲ್ಲಿಂದ ಇಲ್ಲಿ ಬರುವಾಗ ಇವಾಗ ಪ್ರೆಸೆಂಟ್ ಆಟೋದಲ್ಲಿ ಬರ್ತಾರೆ, ಅಥವಾ ನಾವಿಲ್ಲಿ ಒಂದು ಸುಮಾರು 8-10 ಆಟೋದವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿದೀವಿ, ಆಟೋನ ಅರೇಂಜ್ ಮಾಡಿ ಕೊಡ್ತೀವಿ.
ಓಕೆ,
ಇನ್ನು 2 ಮೆಂಬರ್ಸ್ ಬಂದ್ರೆ ನಮ್ದು 2 ವೀಲರ್ ಇದೆ, ನಾವು ಅದನ್ನ ಅವರಿಗೆ ಸೆಲ್ಫ್ ಡ್ರೈವಿಂಗ್ ಅಂತ ಕೊಡ್ತೀವಿ.
ಓಕೆ
ಆಸ್ ಸೂನ್ ಆಸ್ ಜನವರಿ ಮೇಲೆ ನಾವು 4 ವೀಲರ್ ಸೆಲ್ಫ್ ಡ್ರೈವ್ ಅಥವಾ ಪಿಕಪ್ ಡ್ರಾಪ್ ಅದನ್ನು ಫೆಸಿಲಿಟಿ ಮಾಡ್ಕೊಡ್ತೀವಿ ಮೇಡಮ್. ಯಾಕಂದ್ರೆ ಕೆಲವರಿಗೆ ಆಟೋದಲ್ಲಿ ಹೋಗೋದು ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ.
ಹೌದೌದು
ಅಂದ್ರೆ 3-4 ಟೈಮ್ಸ್ ಹೋಗೋದು ಬರೋದಂದ್ರೆ ಅದಕ್ಕೆ 1000 ರುಪೀಸ್ ಅವರು ಸ್ಪೆಂಡ್ ಮಾಡ್ಬೇಕಾಗುತ್ತೆ.
ಹೌದೌದು ಹಾ ಹಾ
ಅದಕ್ಕೋಸ್ಕರ ನಮ್ದೇ ಒಂದು ಹೋಮ್ ಸ್ಟೇ ಇಂದ ಪಿಕಪ್ ಡ್ರಾಪ್ ಇದೆ ಅಂದ್ರೆ ನಮ್ಗೊಂದು ಬಿಸ್ನೆಸ್ ಪ್ಲಸ್ ಪಾಯಿಂಟ್ ಆಗುತ್ತೆ ಮೇಡಮ್.
ಹೌದು.
ಅದನ್ನ ಒಂದು ಫೆಸಿಲಿಟಿ ಮಾಡಕ್ಕೆ ರೆಡಿ ಇದ್ದೀವಿ.
ಓಕೆ, ಸೊ ಅಂದ್ರೆ ಇವ್ರು ಹೊರಗಡೆ ಎಲ್ಲೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಸೊ ಇಲ್ಲಿಂದಲೇ ಅವರ ಜರ್ನಿ ಸ್ಟಾರ್ಟ್ ಆಗಿ ಸೊ ಇಲ್ಲಿಗೆನೆ ತಕೊಂಡು ವಾಪಸ್ ಡ್ರಾಪ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಇವರು ಮಾಡ್ತಾ ಇದ್ದಾರೆ ಸದ್ಯದಲ್ಲಿ. ಸೊ ಗೈಸ್, ತುಂಬಾ ಇಂಪಾರ್ಟೆಂಟ್ ವಿಷಯ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು ಕೂಡ ಒಂದು ಟ್ರೆಕ್ಕರ್ ಆಗಿ ಇದ್ದೀನಿ. ಸೊ ಈ ಟ್ರೆಕ್ಕರ್ಸ್ ಗಳಿಗೆ ಈ ಒಂದು ಹೋಮ್ ಸ್ಟೇ ಯಾವ ತರ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದನ್ನ ಅವ್ರ ಹತ್ರನೇ ಕೇಳುವ. ಈಗ ಟ್ರೆಕ್ಕರ್ಸ್ ಅಂತ ಹೇಳಿದ ಕೂಡ ನಿಮ್ಗೆ ಟೀಮ್ ಇರ್ತಾರೆ, 30 ಮೆಂಬರ್ಸ್, 40 ಮೆಂಬರ್ಸ್. ನೀವು ಹೇಗೆ ಅವ್ರನ್ನ ಒಂದು ಅಲೋಕೇಟ್ ಮಾಡಿ ರೂಮ್ ಅಲೋಕೇಟ್ ಮಾಡ್ತೀರಿ, ಫುಡ್ ಎಲ್ಲ ಹೇಗೆ ಮಾಡ್ತೀರಿ?
ಮೇಡಮ್, ನಮ್ಮಲ್ಲಿ ಟ್ರೆಕ್ಕಿಂಗ್ ಟೀಮ್ ಅಂದ್ರೆ ಮೈನ್ ಆಗಿ ಕರ್ನಾಟಕ ಹೈಕ್ಸ್ ಟೀಮ್ ಬರ್ತಾ ಇದ್ದಾರೆ. ಯಾವತ್ತು ನಾವು ಬಿಸ್ನೆಸ್ ನ ಶುರು ಮಾಡಿದ್ವಿ ಅಲ್ಲಿಂದ ಇಲ್ಲಿವರೆಗಿನ ಅಂದ್ರೆ ಒಂದೂವರೆ ಒಂದು ವರ್ಷ 3 ತಿಂಗಳಾಯ್ತು ಅಂತ ಹೇಳಿದೆ.
ಓಕೆ,
ಆದ್ರೆ ಇಲ್ಲಿ ಟ್ರೆಕ್ಕಿಂಗ್ ಯಾವ ಇಲ್ಲಿ ಕುಮಾರ ಪರ್ವತಕ್ಕೆ ಹೋಗೋದಂದ್ರೆ ಅಕ್ಟೋಬರಿಂದ ಮಾರ್ಚ್ವರೆಗೆ. ಆದ್ರೆ ಮಾರ್ಚಲ್ಲಿ ಯಾರು ಬರಲ್ಲ, ತುಂಬಾ ಬಿಸಿಲು ಇರುತ್ತೆ, ಆ ಟೈಮಲ್ಲಿ ಹೋಗೋಕ್ಕಾಗಲ್ಲ ಅಂತ ಮಾರ್ಚಲ್ಲಿ ಬರಲ್ಲ.
ಓಕೆ, ಬಿಸಿಲು ಇರುತ್ತೆ. ಹೌದು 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 ಹೌದು,
ಇವರು ಕರ್ನಾಟಕ ಹೈಕ್ಸ್ ಟೀಮ್ ಅಷ್ಟೇ ಅಕ್ಟೋಬರಿಂದ ಫೆಬ್ರವರಿಗೆ ಬರ್ತಾರೆ. ಇವಾಗಲೂ ಅಷ್ಟೇ ಮೊನ್ನೆ ಅಕ್ಟೋಬರಿಗೆ ಶುರು ಆಗಿದೆ, ಇವಾಗ ಕಂಟಿನ್ಯೂಸ್ ಬರ್ತಾ ಇದ್ದಾರೆ.
ಬರ್ತಾರೆ. ಓಕೆ ಓಕೆ, ಹೌದು ಹೌದು, ನಿಜ.
ನಿನ್ನೆ ನೀವು ಅವ್ರನ್ನ ಮೀಟ್ ಮಾಡಿದ್ರಿ. ಸೊ ನಿನ್ನೆ ಅವರು ನಿಯರ್ಲಿ 30 ಮೆಂಬರ್ಸ್ ಇದ್ರು.
ಹೌದು ಹೌದು ಹೌದು
ಅಷ್ಟು ಜನ ಬಂದಾಗ ಅಂದ್ರೆ ಏನಾಗುತ್ತೆ ಮೇಡಮ್, ಈ ನಮ್ಮಲ್ಲಿ ಸ್ಟೇ ಟೋಟಲ್ ಇರೋದು ಒಂದು 27 ಮೆಂಬರ್ಸಿಗೆ ಕೊಡ್ಬೋದು. ಆದ್ರೆ ಅವರು ಸ್ಟೇ ಆಗಲ್ಲ.
ಹೌದು.
ಅವರು ಏನ್ ಮಾಡ್ತಾರೆ ಅಂದ್ರೆ ಸ್ಯಾಟರ್ಡೆ ಮಾರ್ನಿಂಗ್ ಒಂದು 3-3:30ಗೆಲ್ಲ ರೀಚ್ ಆಗ್ತಾರೆ.
ಓಕೆ
ಒಂದ್ ಸ್ವಲ್ಪ ಬಂದು ರೆಸ್ಟ್ ಮಾಡ್ತಾರೆ, ಫ್ರೆಶ್ ಅಪ್ ಆಗ್ಬಿಟ್ಟು ನಮ್ಮಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಒಂದು 7-7:30ಗೆ ಇಲ್ಲಿಂದ ಟ್ರೆಕ್ಸ್ ಅಲ್ಲ ಇಲ್ಲಿಂದ ಬಿಡ್ತಾರೆ ಅವರು.
ಓಕೆ ಓಕೆ, ಮಾಡಿ ಟ್ರೆಕ್ ಸ್ಟಾರ್ಟ್ ಮಾಡ್ತಾರೆ.
ಮತ್ತೆ ಟ್ರೆಕ್ಕಿಂಗ್ ಪಾಯಿಂಟ್ಗೆ ಹೋಗಿ ಅಲ್ಲಿಂದ ಅವರು ಟ್ರೆಕ್ ಶುರು ಮಾಡ್ತಾರೆ.
Okay okay
again ಅವರು ಸಂಡೇ ನೈಟ್ ಬರ್ತಾರೆ.
okay
Sunday night ಅಂದ್ರೆ ಒಂದು 6:30 7ಗೆಲ್ಲ ಇಲ್ಲಿ ರೀಚ್ ಆಗ್ತಾರೆ. ಮತ್ತೆ ಫ್ರೆಶ್ ಅಪ್ ಆಗ್ತಾರೆ, ಏನಾದ್ರು ಕಾಫಿ snacks ಏನಾದ್ರು ಬೇಕಾದ್ರೆ ತಗೊಂಡು ಅವ್ರು ಮತ್ತೆ ಇಲ್ಲಿಂದ 9 o'clock ಎಲ್ಲ ಹೊರಡ್ತಾರೆ.
okay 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 okay, ಆ ಥರ ನೀವು ಟ್ರೆಕ್ಕರ್ಸ್ ಇದೆ.
ಸೊ ಹೌದು, ನಮಗಾಗಿ ಅವರು ನಂಬರ್ಸ್ ಜಾಸ್ತಿ ಬಂದರೂ ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ಫ್ರೆಶ್ ಅಪ್ಗೆ ಮಾತ್ರ ಇರ್ತಾರೆ.
ಸೊ ಓಕೆ ಓಕೆ,
ಆ ಫ್ರೆಶ್ ಅಪ್ ನಂಬರ್ಸ್ ಜಾಸ್ತಿ ಆದಾಗೆ ನಾವು ಅವರಿಗೆ ಬುಕ್ ರೂಮ್ನ ರಿಸರ್ವ್ ಮಾಡಿ ಇಡ್ತೀವಿ.
ಹೌದು, ಓಕೆ. ಸೊ
ಹಾಗಾಗಿ ಕಾಮನ್ ವಾಶ್ರೂಮ್ ಕೂಡ ಇವಾಗ ಮಾಡ್ತಾ ಇದೀವಿ, ಇನ್ನು ಆಸ್ ಸೂನ್ ಆಸ್ ಒಂದು ವಾರದಲ್ಲಿ ಅದು ಕೂಡ ಶುರು ಆಗುತ್ತೆ.
ಓಕೆ ಓಕೆ,
ಹಾಗಾಗಿ ಮತ್ತೆ ನಮಗೇನು ಅವ್ರಿಗೆ ರೂಮ್ ಇಷ್ಟೇ ರಿಸರ್ವ್ ಮಾಡಬೇಕು ಅಂತ ಏನಿಲ್ಲ, ತೊಂದರೆ ಇಲ್ಲ.
ಏನಿಲ್ಲ. ಓಕೆ ಓಕೆ, ಸೊ ಅವರು ಬಂದು ಒಂದು ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಡೇ ಅವ್ರು ಹೋಗ್ಬೋದು.
ಹೌದು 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 ಹೌದು.
ಸೊ ಟ್ರೆಕ್ಕರ್ಸ್ ನೋಡಿದ್ರಲ್ಲ, ಸೊ ಇನ್ಯಾಕ್ ತಡ, ಸುಬ್ರಹ್ಮಣ್ಯಕ್ಕೆ ಬರ್ತೀರಾ, ಬೇಜಾನ್ ಟ್ರೆಕ್ಕಿಂಗ್ ಪ್ಲೇಸ್ ಇದೆ ಇಲ್ಲಿ. ಸೊ ಬರ್ಬೋದು ನೀವು ಕೂಡ. ಅವರ ಪ್ರೊಫೆಷನ್ ಹಾಗೂ ಜಾಬಿಗೂ ಯಾವ ಥರ ಲಿಂಕ್ ಆಗಿತ್ತು ಅಂತ ನಾವು ಅವ್ರನ್ನೇ ಕೇಳೋಣ, ಅವ್ರನ್ನೇ ಮಾತಾಡ್ಸೋಣ. Yes ma'am.
Actually madam, ನಂದು ಎಜುಕೇಷನ್ ಬಂದು MBA ಮಾಡಿ ನಾನು ಪ್ರೈವೇಟ್ ಸೆಕ್ಟರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಆದರೆ ನಂದು ಮೈನ್ ಟಾರ್ಗೆಟ್ ಇದ್ದಿದ್ದು ನಾನು ಒಂದು KAS officer ಆಗಬೇಕು ಅಂತ. ಆದರೆ ನನಗೆ ಸ್ವಲ್ಪ ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗ್ತಿತ್ತು. ಮತ್ತು ನಾವು ಜಾಬ್ ಕ್ವಿಟ್ ಮಾಡಿದರೆ ನಾವು ಮತ್ತೆ ಫ್ಯಾಮಿಲಿನ ಡಿಪೆಂಡ್ ಆಗಬೇಕಾಗತ್ತೆ. ಅದಕ್ಕೆ ಏನಾದರೂ ಒಂದು ಬಿಸ್ನೆಸ್ ಸೆಟಪ್ ಮಾಡಿ ನಾವು ನೆಕ್ಸ್ಟ್ ಎಜುಕೇಷನ್ ಮತ್ತೆ ಕಂಟಿನ್ಯೂ ಮಾಡ್ಬೋದಾ ಅಥವಾ KAS exams ಬರಿಬೋದಾ ಅಂತ ಒಂದು ಥಿಂಕಿಂಗ್ ಬಂದಾಗ ನಂದು ಇಲ್ಲೊಂದು ಓನ್ ಪ್ರಾಪರ್ಟಿ ಇತ್ತು. ಆ ಟೈಮಲ್ಲಿ ನಾನು ನಮ್ಮ ಫ್ಯಾಮಿಲಿ ಸಪೋರ್ಟಿಂದ ನನ್ನೊಬ್ಬರು ಬೆಸ್ಟ್ ಫ್ರೆಂಡ್ ಇದ್ದಾರೆ ನವೀನ್ ಅಂತ, ಅವರು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅವರು ಪಾರ್ಟ್ನರ್ಶಿಪ್ಪಲ್ಲಿ ನಾವು ಈ ಬಿಸ್ನೆಸ್ನ ಶುರು ಮಾಡಿ ಇದು ಇಲ್ಲಿ ಸೆಟಪ್ ಆಯಿತು.
ಅದಾದ್ಮೇಲೆ ಮತ್ತೆ ಅಂದರೆ ಇವಾಗ ನಾವೇ ಓನರ್ ಆಗಿರೋದ್ರಿಂದ ಇನ್ನೊಂದು ಓನರ್ ಅಂಡರಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ. ಇನ್ನೊಂದು ಏನು ಸೆಟ್ ಆದಮೇಲೆ ನಾನು KAS ಎಕ್ಸಾಮ್ಸ್ಗೆ ಸ್ಟಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ರೆ ಇದರಲ್ಲಿ ಫುಲ್ ಟೈಮ್ ಇನ್ವಾಲ್ವ್ ಆಗಿದ್ದೀನಿ. ಸೊ ಗೊತ್ತಿಲ್ಲ, ದೇವರ ಆಶೀರ್ವಾದದಿಂದ ನಾನು ಮತ್ತೆ ಆ ಒಂದು ಜಾಬಿಗೆ ಹೋಗ್ತೇನೆ ಇಲ್ವಾ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ಇದರಲ್ಲಿ ಬ್ಯುಸಿ ಆಗಿದ್ದೀನಿ. ಮತ್ತು ನಾನು MBA ಮಾಡ್ತಿರುವಾಗ ಆಗಿರಲಿ ಅಥವಾ ಅದಕ್ಕಿಂತ ಮೊದಲು ಎಜುಕೇಷನ್ ಮಾಡ್ತಿರುವಾಗಲೇ ನನಗೆ ಬಿಸ್ನೆಸ್ ಬಗ್ಗೆನೇ ಕಾನ್ಸಂಟ್ರೇಷನ್ ಜಾಸ್ತಿ ಇತ್ತು. ಅಂದರೆ ಇನ್ನೊಂದು ಓನರ್ ಅಂಡರಲ್ಲಿ ಕೆಲಸ ಮಾಡೋದಕ್ಕಿಂತ ನಾವೇ ಓನರ್ ಆದರೆ ಬೆಸ್ಟ್ ಅಂತ ಅನ್ನಿಸ್ತು. ಅದಕ್ಕೆ ಸಪೋರ್ಟಾಗಿ ಈ ಪ್ರಾಪರ್ಟಿ ಇದ್ದಿದ್ದರಿಂದ ನಾನು ಬಿಸ್ನೆಸ್ನ ಶುರು ಮಾಡಿದೆ. ಸೊ ಇದಕ್ಕೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇರಲಿ, ಅದನ್ನು ಬೆಸ್ಟ್ ಫ್ರೆಂಡ್ ಅಂತ ಹೇಳಿದೆ. ಸೊ ಅವರು ಒಳ್ಳೆ ಸಪೋರ್ಟ್ ಮಾಡಿದರು. ಹೀಗಾಗಿ ಇದು ನಮ್ಮ ಇದೆ ದೇವರ ಆಶೀರ್ವಾದದಿಂದ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ ಮೇಡಮ್.
ನೋಡಿದ್ರಲ್ವಾ ಈ ಒಂದು ಕುಮಾರಧಾರ ವ್ಯಾಲಿ ರೆಸಾರ್ಟ್ ಬಗ್ಗೆ. ಸೊ ಇದರ ಬಗ್ಗೆ ನಾವು ಆದಷ್ಟು ಮಾಹಿತಿನ ಕೊಟ್ಟಿದ್ದೀವಿ ಅನ್ಕೋತೀವಿ. ಅದೇ ರೀತಿ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಾವು ಅವರ ಕಾಂಟ್ಯಾಕ್ಟ್ ನಂಬರ್ ಸಹಿತ ಅದೇ ರೀತಿ ಲೊಕೇಶನ್ ಕೂಡ ಮೆನ್ಷನ್ ಮಾಡಿರ್ತೇವೆ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನೀವು ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಆಗ್ಬೋದು. ಸೊ ಹಾಗೆ ನಮ್ಮ ಜೊತೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿರೋದಕ್ಕೆ ನಿಮಗೂ ಕೂಡ thank you ma'am. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ನಮಗೆ ಟೈಮ್ ಕೊಟ್ಟಿದ್ದೀರಾ. So thank you so much.
Madam, ಮೊದಲನೇದಾಗಿ ನಿಮಗೆ thanks ಹೇಳಬೇಕು. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಬಂದು ನಮ್ಮ ಜೊತೆ time spend ಮಾಡಿದ್ದೀರ.
Okay,
ಹಾಗೆ ಸಾರಿನೇ ಹೇಳಬೇಕು, ಯಾಕಂದರೆ ನೀವು ನಿನ್ನೆ ನೈಟ್ ಬಂದ್ರಿ, ಆ ಟೈಮಲ್ಲಿ ಟ್ರೆಕ್ಕಿಂಗ್ Team ಇರೋದ್ರಿಂದ ನಾವು ಬ್ಯುಸಿ ಆಗಿದ್ದೀವಿ.
it's okay. Okay,
so ಹಾಗಾಗಿ ನಿಮಗೆ ಸ್ವಲ್ಪ ಟೈಮ್ ಕೊಡೋಕ್ಕೆ ಆಗಿಲ್ಲ.
ಇಲ್ಲ ಪರವಾಗಿಲ್ಲ. ನಿನ್ನೆ ತುಂಬ ಚೆನ್ನಾಗಿ ಊಟನೂ ನಾವು ಊಟದ ವ್ಯವಸ್ಥೆನೂ ನಮಗೆ ಮಾಡಿದ್ರು. ಹಾಗೆ ಫೈರ್ ಕ್ಯಾಂಪ್ ಕೂಡ ಮಾಡಿದ್ವಿ ನಾವು. ಇಲ್ಲ, ತುಂಬ ಚೆನ್ನಾಗಿತ್ತು.
Okay, thank you.
Okay guys, ಈ ಒಂದು ಕುಮಾರಧಾರ ರಿವರ್ ವ್ಯಾಲಿ ಹೋಮ್ ಸ್ಟೇಯಿಂದ ನಿಯರೆಸ್ಟ್ ಪ್ಲೇಸಸ್ ಯಾವ್ದು ಯಾವ್ದು ಇದೆ ಅಂತ ಇವ್ರ ಹತ್ರನೇ ಕೇಳಬೇಕು, ನನಗೂ ಗೊತ್ತಿಲ್ಲ. ಸರ್ ಹೇಳಿ, ಯಾವುದೆಲ್ಲ ನಿಯರೆಸ್ಟ್ ಪ್ಲೇಸಸ್ ಇದೆ ಇಲ್ಲಿ?
ಅಂದರೆ ನಮ್ಮ ಹೋಮ್ ಸ್ಟೇಯಿಂದ ಹತ್ತಿರ ಟೆಂಪಲ್ ಅದು ಕುಕ್ಕೆ ಟೆಂಪಲ್ ಇದೆ, ಮೈನ್ ಅದು ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್.
ಮೈನ್. ಓಕೆ, ಎಷ್ಟು kilometre sir?
ಅಂದರೆ ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ.
Okay
ಅದೇ ರೂಟಲ್ಲಿ ಮುಂದೆ ಮಡಿಕೇರಿ ರೂಟಲ್ಲಿ ಹೋದರೆ ಒಂದು ದುರ್ಗಾ ಪರಮೇಶ್ವರಿ ಅಂತ ಟೆಂಪಲ್ ಇದೆ, ಅದು 9 ಕಿಲೋಮೀಟರ್ಸ್ ಆಗುತ್ತೆ.
okay
ಇನ್ನು ಧರ್ಮಸ್ಥಳ ಸಾಧಾರಣ ಒಂದು 40 ಕಿಲೋಮೀಟರ್ ಆಗುತ್ತೆ ನಮ್ಮಲ್ಲಿಂದ.
okay
next ಇನ್ನು ಬಿಸ್ಲೆ ವ್ಯೂ ಪಾಯಿಂಟ್ ಅಂತ ಇದೆ, ಅದು ಕೂಡ ಅಷ್ಟೇ 26 ಕಿಲೋಮೀಟರ್ ಆಗುತ್ತೆ.
okay.
Next ಅಲ್ಲ ಅದೇ ರೂಟಲ್ಲಿ ಹೋಗ್ತಾ ಹೋದರೆ ಮಲಾಲಿ ಫಾಲ್ಸ್ ಸಿಗುತ್ತೆ, 43 ಕಿಲೋಮೀಟರ್ಸ್ ಆಗುತ್ತೆ ಅಲ್ಲಿಗೆ.
So Malalli falls ಬಗ್ಗೆ ನನಗೆ ಹೇಳ್ಬೋದಾ? ಅಂದರೆ ಅಲ್ಲಿ 365 ಡೇಸ್ ಕೂಡ ನೀರಿರುತ್ತಾ ಇಲ್ಲ ಸೀಸನ್ ಟೈಮಲ್ಲಿ ಮಾತ್ರ?
ಇಲ್ಲ ಇಲ್ಲ, ಕಂಟಿನ್ಯೂ ನೀರೇ ಇರುತ್ತೆ, ಯಾವಾಗಲೂ ನೀರು ಇರುತ್ತೆ.
ಯಾವಾಗಲೂ ನೀರು ಅಂದರೆ ಹೋಗ್ಬೋದು, ಫಾಲ್ಸಿಗೆ ಹೋಗ್ಬೋದು, ಸ್ವಿಮ್ ಮಾಡ್ಬೋದು, ಚೆನ್ನಾಗಿದೆ.
ಹೋಗ್ಬೋದು, ಕಂಟಿನ್ಯೂ ಹೋಗ್ಬೋದು, ಫಾಲ್ಸು ಮಾಡ್ಬೋದು, ಚೆನ್ನಾಗಿದೆ. ಸ್ವಿಮ್ ಮಾಡೋಂಗೆ ಇಲ್ಲ, ಅದು ಚೆನ್ನಾಗಿದೆ, ವ್ಯೂ ನೋಡ್ಬೋದು, ಚೆನ್ನಾಗಿದೆ.
ಓಕೆ ಓಕೆ, ಚೆನ್ನಾಗಿದೆ, ನೋಡ್ಬೋದು ಸ್ವಲ್ಪ. Okay, fine fine.
ಹೌದು.
Yes, almost ಈ ಒಂದು ಹೋಮ್ ಸ್ಟೇನ ಎಲ್ಲ ಮಾಹಿತಿನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ನಾವು ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮ್ಮ ಫ್ರೇಮಲ್ಲಿ ಜಾಯ್ ಬ್ರೋ ಇದ್ದಾರೆ. ಸೊ ಅವರು ಟಿಕ್ಕ ಮಾಡೋದನ್ನ ತೋರಿಸ್ತಾ ಇದ್ದಾರೆ. ಸೊ ನಾವಿನ್ನು ಹೊರಡಬೇಕು.
ಸದ್ಯಕ್ಕೆ ನಾವೀಗ ಈ ಒಂದು ಹೋಮ್ ಸ್ಟೇನ ಇವತ್ತು ಹೊರಡಬೇಕಾಗಿದೆ.
ಅವು ಇರ್ನ ಗಿಂಬಲ್ ಬರ್ಪುಂಡು ಸರ್. ಮೊಬೈಲ್.
ಸೊ ನಾನು ಆಲ್ಮೋಸ್ಟ್ ಎಲ್ಲ ಮಾಹಿತಿ ನಾವು ನಿಮಗೆ ಹೇಳಿದ್ದೀವಿ ಅಂದ್ಕೊಂಡಿದ್ದೀನಿ. ಸೊ ಜಾಸ್ತಿ ಏನಾದರೂ ಬೇಕಿದ್ರೆ ಖಂಡಿತ ಕೆಳಗಡೆ ಹಾಕಿರ್ತೀನಿ. ಹಾಗೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀವಿ. ಟಾಟಾ, ಬಾಯ್ ಬಾಯ್.